ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು. ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ.
ಮೊದಲನೇದಾಗಿ ವಿಶ್ವದ ಎಲ್ರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನ ಮೊದಲನೇದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ಇವತ್ತು ಏಪ್ರಿಲ್ ತಿಂಗಳು ಬರುತ್ತೆ ಅಂದ್ರೇ ನಮಗೆ ಒಂಥರ ಊರಹಬ್ಬ, ನಾಡಹಬ್ಬ, ವಿಶ್ವದ ಹಬ್ಬ ಇದ್ದಂಗೆ. ವಿಶ್ವಜ್ಞಾನಿಯಾದಂಥ ಅಂಬೇಡ್ಕರ್ ಅವರು ಇವತ್ತು ಸಂವಿಧಾನ ಕೊಟ್ಟು ಬಡಬಗ್ಗರಿಂದ ಹಿಡಿದು ದೀನ ದಲಿತರಿಂದ ಹಿಡಿದು ಪ್ರತಿ ಮನುಷ್ಯ ಕುಲಕ್ಕೆ, ಜೀವ ಸಂತುಲಕ್ಕೆ ಒಂದು ವಿಶೇಷವಾಗಿ ಅವರು ಹೆಚ್ಚು ಒತ್ತು ಕೊಟ್ಟು ಅವರು ಸಂವಿಧಾನ ಬರೆದಿದ್ದಾರೆ. ಅಂಥ ಒಂದು ಸಂವಿಧಾನನ ಇವತ್ತು ಕೆಲವು ದುಷ್ಟಶಕ್ತಿಗಳು ಅದನ್ನು ಬದಲಾಯಿಸಬೇಕು, ಅದನ್ನ ತೆಗಿಬಿಸಬೇಕು ಅನ್ನೋದು ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ನಾವು ಯಾವತ್ತೇ ಆಗಲಿ ನಾವು ಸಮ್ಮತಿಸೋದಿಲ್ಲ. ಅವ್ರನ್ನ ದೇಶದ್ರೋಹಿ ಅಂತೇಳಿ ಅವ್ರ ದೇಶದಿಂದ ಓಡಿಸೋಂಥ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ. ಸಂವಿಧಾನದ ಕಗ್ಗೊಲೆ ಆಗ್ತಿದೆ. ಎಲೆಕ್ಟೋರಲ್ ಬಾಂಡ್ ನಿಮಗೆಲ್ಲ ಗೊತ್ತಿರಬೇಕು. ಎಲೆಕ್ಟೋರಲ್ ಬಾಂಡಲ್ಲಿ ವಿಶೇಷವಾಗಿ ಯಾವ್ಯಾವ ರೀತಿಯಲ್ಲಿ ಮಾಡಿದ್ದಾರೆ. ಪ್ರತಿಯೊಂದು ವಿಚಾರಕ್ಕೂ ನಾವು ಸೀದಾ ನರೇಂದ್ರ ಮೋದಿ ಅವರಿಗೆ ಪ್ರಶ್ನೆ ಮಾಡಬೇಕಾಗುತ್ತೆ. Mister Narendra Modi and team, ನೀವು ಸಂವಿಧಾನಬದ್ಧವಾಗಿ ನೀವಿಲ್ಲ. ಇದುವರೆಗೂ ನೀವು ಯಾವುದೇ ರೀತಿಯಿಂದ ಕೆಲಸಗಳು ನೀವು ಮಾಡಲಿಲ್ಲ, ಯಾವುದೇ ಆಶ್ವಾಸನೆ ನೀವು ಈಡೇರಿಸಲಿಲ್ಲ. ಬರೇ ಸುಳ್ಳು ಸುಳ್ಳು ಸುಳ್ಳು. ಒಳ್ಳೆ ಮಾತುಗಾರನ ಜೊತೆಯಲ್ಲಿ ಹಾಕೊಂಡು ಒಳ್ಳೆ ಮಾತು ಮಾತಾಡ್ಕೊಂಡಿದ್ದೀರಾ ಹೊರತು ನಿಮ್ಮಿಂದ ಯಾವುದೇ ರೀತಿಯಿಂದ ಕೆಲಸಗಳು ಆಗಲಿಲ್ಲ, ಸೌಲಭ್ಯಗಳು ಯಾವುದು ಸಿಗಲಿಲ್ಲ. ದೀನ ದಲಿತರಂತೂ ತುಂಬ ಸಂಕಷ್ಟದಲ್ಲಿದ್ದಾರೆ. ಇವತ್ತು ಅತಿ ಹೆಚ್ಚು ಗುಲಾಮರನ್ನ ಯಾವ್ದಾದ್ರು ದೇಶ ಕೊಡ್ತಿದೆ, ಅದು ಭಾರತ ದೇಶ ಆಗ್ಬಿಟ್ಟಿದೆ. ಅಂತ ಒಂದು ಸ್ಥಿತಿಯಲ್ಲಿ ನಾವು ಬಂದ್ಬಿಟ್ಟಿದ್ದೀವಿ. ಚೀನಾ ದೇಶ ಇವತ್ತು ಎಷ್ಟೋ ಜಾಗ ನಮ್ದು ಆಕ್ರಮಿಸ್ಕೊಂಡಿದೆ. ಅದ್ರ ಬಗ್ಗೆ ಯಾರಾದ್ರೂ ಮಾತಾಡಿದ್ರೆ ಅಂದ್ರೆ ಮಾತಾಡೋದಿಲ್ಲ. ಎಲೆಕ್ಟೋರಲ್ ಬಾಂಡ್ ಬಗ್ಗೆ ಮಾತಾಡಿ ಅಂದ್ರೆ ಮಾತಾಡೋದಿಲ್ಲ. MSP ಬಗ್ಗೆ ಮಾತಾಡಿ ಅಂದ್ರೆ ಯಾರು ಮಾತಾಡೋದಿಲ್ಲ. ಇದನ್ನ ಶ್ರೀ ನರೇಂದ್ರ ಮೋದಿ ಅವರು ಸೀದಾ ಉತ್ತರಿಸಬೇಕು. ನಾನು ಡೈರೆಕ್ಟ್ ನರೇಂದ್ರ ಮೋದಿ ಅವರಿಗೆ ಪ್ರಶ್ನೆ ಮಾಡ್ತೀನಿ, ನಿಮ್ಮ ಕೈಯಲ್ಲಾದ್ರೆ ಬಹಿರಂಗ ಚರ್ಚೆಗೆ ಬರ್ರಿ.
ಇಲ್ಲ ಮಾಧ್ಯಮದವರಿಗೆ ನೀವು ಉತ್ತರಿಸಿ. ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ಎಲ್ಲ ಮಾಧ್ಯಮ ರಂಗ ಇದನ್ನು ಎಷ್ಟು ಎಲ್ಲವನ್ನು ನಿಮ್ಮ ಹಿಡಿತದಲ್ಲಿ ಇಟ್ಕೊಂಡಿದ್ದೀರಲ್ಲ. ಡಿಫೆನ್ಸ್ ಅಲ್ಲಿ ಏನಾದರೂ ಹೆಚ್ಚು ಕಡಿಮೆ ಒಂದಾದ್ರೂ ನೀವು ಇಡೀ ಆರ್ಮಿ ನಂದು, ಇದು ಮೋದಿ ಆರ್ಮಿ ಅಂತೀರಲ್ಲ, ಅದು ಎಷ್ಟರ ಮಟ್ಟಿಗೆ ನ್ಯಾಯಸಮ್ಮತ? ಇದ್ರ ಬಗ್ಗೆ ನಮಗೆ ವಿರೋಧವಿದೆ. ಈ ಆಡಳಿತ ಫೇಲ್ ಆಗಿದೆ. ನಮಗೆ ಹೊಸ ಸರ್ಕಾರ ರಚನೆ ಆಗಬೇಕು. ಯಾವ್ದಾದ್ರು ಸರ್ಕಾರ ಬರಲಿ, ಹೊಸ ಸರ್ಕಾರ ರಚನೆ ಆಗಬೇಕು. ಈ ದುಷ್ಟರು ಯಾರಿದ್ದಾರೆ, ಸಂವಿಧಾನ ಬದಲಾಯಿಸಬೇಕು ಅಂತ ಯಾರಿದ್ದಾರೆ, ಅವ್ರನ್ನ ದೇಶ ಬಿಟ್ಟು ಓಡಿಸ್ಬೇಕು ಅನ್ನೋದು ನನ್ನ ಒಂದು ಆಸೆ ಸರ್. ಚುನಾವಣೆ ಅಂದ್ರೆ ಇದು ಸಾರ್ವತ್ರಿಕ ಚುನಾವಣೆ, ದೇಶದ ಹೆಮ್ಮೆಯ ಚುನಾವಣೆ. ಇದಕ್ಕೆ ಪ್ರತಿಯೊಬ್ಬರು ಬದಲಾವಣೆ ತರಬೇಕು. ಚುನಾವಣೆ ಅಂದ್ರೆ ಜಸ್ಟ್ ನಾವು ವೋಟ್ ಹಾಕೋದಂತಲ್ಲ. ನಮಗೆ ದುಷ್ಟರು ಯಾರು ನಮ್ಮನ್ನು ಆಳ್ತಿದ್ರೆ ಅವ್ರನ್ನ ಬದಲಾಯಿಸುವಂತ ಒಂದು ಶಕ್ತಿ ಇರೋದು ಮತದಾನಕ್ಕೆ. ಸೊ ಆ ಒಂದು ಮತದಾನನ ಪ್ರಜೆ ಗಮನದಲ್ಲಿ ಇಟ್ಕೊಂಡು ಪರಿಗಣಿಸಿ ಮತನ ಎಲ್ಲರೂ ಮತ ಚಲಾಯಿಸಬೇಕು. ಯಾರಿಗೆ ನೀವು ಮತ ಹಾಕ್ತೀರಾ, ಯಾರಿಗೆ ನೀವು ವೋಟ್ ಮಾಡ್ತೀರಾ ಅಂತ ವ್ಯಕ್ತಿ ಯಾರು ಅಂತ ತಿಳ್ಕೊಳ್ಳಿ, ಯಾವ ಪಕ್ಷ ಅಂತ ತಿಳ್ಕೊಳ್ಳಿ, ದೇಶಕ್ಕೆ ಅವ್ರು ಹೇಗೆ ಮಾರಕವಾಗ್ತಾರೆ, ಹೇಗೆ ಅವರು ನಮಗೆ ಪೂರಕವಾಗ್ತಾರೆ ಅಂತ ತಿಳ್ಕೊಂಡು ಅವರ ಪ್ರತಿಯೊಬ್ಬ ಕ್ಯಾಂಡಿಡೇಟ್ನ ಹಿನ್ನೆಲೆ ಮುನ್ನೆಲೆ ಪ್ರತಿಯೊಂದು ಅರ್ಥೈಸ್ಕೊಂಡು ದೇಶದ ಏಳಿಗೆಗಾಗಿ ಒಂದು ಒಳ್ಳೆ ನಾಯಕನ ಆಯ್ಕೆ ಮಾಡುವಂಥ ಕೆಲಸ ನಮ್ಮ ದೇಶದ ಜನರಿಂದ ಆಗಬೇಕು. ಒಳ್ಳೆ ಸರ್ಕಾರ ನಿರ್ಮಾಣ ಆಗಲಿ, ಸಂವಿಧಾನ ರಕ್ಷಣೆ ಮಾಡುವಂಥದ್ದಾಗಲಿ. ಯಾವುದೇ ಒಂದು ಧರ್ಮದಲ್ಲಿ ನೀವು ಯಾವುದೇ ಕಾರಣಕ್ಕೆ ನೀವು ಬೆರಗಾಗಬಾರ್ದು, ಮೋಸ ಹೋಗ್ಬಾರ್ದು. ಮಾನವ ಕುಲ, ಮಾನವ ಸಂಕುಲ ಚೆನ್ನಾಗಿರ್ಬೇಕು, ಪ್ರತಿ ಜೀವ ಜಂತುಗಳು ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ಸೃಷ್ಟಿ ಚೆನ್ನಾಗಿರ್ಬೇಕು ಅಂದ್ರೆ ಅದಕ್ಕೊಂದು ಪಕ್ಷನ ನೀವೇ ಗುರುತಿಸಿ ನೀವೇ ಅವ್ರಿಗೆ ವೋಟ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ ಸರ್. ಹರೀಶ್ ಬಾಬು, ಮಹಾನಾಯಕ ಅಂಬೇಡ್ಕರ್ ಸೇವಾ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು.
ಎಲ್ರಿಗೂ ನಮಸ್ಕಾರ, ನಾನು ಭೂಮಿ ಶೆಟ್ಟಿ. ಎಸ್, Prakruthi News YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಪ್ರತಿಯೊಬ್ಬರಿಗೂ, ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. So thank you.